ಚಾನಲ್ಗೆ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಜೀ ಕನ್ನಡ ಸೀರಿಯಲಲ್ಲಿ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ಅಂತೂ ಶ್ರಾವಣಿ ಮತ್ತು ಸುಬ್ರಹ್ಮಣ್ಯ ಕೊನೆಗೂ ಒಂದಾದರು. ಆದರೆ ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ಲದೆ ಶ್ರಾವಣಿ ಸುಬ್ರಹ್ಮಣ್ಯ ಒಂದಾಗಿದ್ದಾರೆ. ಸುಬ್ರಹ್ಮಣ್ಯಗೂ ಕೂಡ ಇದು ಒಂದು ಶಾಕಿಂಗ್ ಹೇಳ್ಬೋದು. ಈ ಕಡೆ ಇದಕ್ಕೆಲ್ಲ ಕಾರಣವಾಗಿರುವುದು ಒಂದು ನಿಘಂಟವಾದ ರಹಸ್ಯ ಅಂತ ಹೇಳ್ಬೋದು. ಈ ಕಡೆ ಅವಳ ಸೊಕ್ಕನ್ನು, ಅವ್ರ ಅತ್ತೆ ಸೊಕ್ಕನ್ನು ಅಡಗಿಸೋಕ್ಕೆ ಸುಬ್ರಹ್ಮಣ್ಯನ ಮದುವೆ ಆಗಿರೋದು ಸರಿ ದಾರಿನೇ. ಯಾಕಂದರೆ ಅವಳು ಹುಟ್ ಹುಟ್ಟಿದ ಮನೆಗೆ ದ್ರೋಹ ಬಗೆಯುವಂಥ ವೀರೇಂದ್ರ ದೇಸಾಯಿ ಅವ್ರಿಗೆ ಎಷ್ಟೊಂದು ನೋವು ಕೊಟ್ಟಿದ್ದಾಳೆ, ಅವ್ರ ಹೆಂಡ್ತಿನ ದೂರ ಮಾಡಿದ್ದಾಳೆ, ಕಟ್ಕೊಂಡು ಗಂಡನ್ನು ಕೂಡ ದೂರ ಮಾಡಿ ಸಾಧನೆ ಮೇಲೆ ಸಾಧನೆ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಅದನ್ನೆಲ್ಲ ಮುಕ್ತಿ ಆಡಬೇಕಂದ್ರೆ ಸುಬ್ರಹ್ಮಣ್ಯ ಮತ್ತು ಶ್ರಾವಣಿ ಒಟ್ಟಿಗೆ ಸೇರಲೇಬೇಕು. ಅಂಥದ್ರಲ್ಲಿ ಇಲ್ಲಿ ಬಂದುಬಿಟ್ಟು ಅಮ್ಮವರೇ ಒಂದು ಎಡವಟ್ಟಾಗಿದೆ ಅಂದಾಗ, ಬೀಗರೆ ಒಂದು ಎಡವಟ್ಟಾಗಿ ಒಂದು ಮಾತಾಡಬೇಕು ಅಂದಾಗ ಮಾತಾಡೋದಿದೆ, ಮೊದಲು ಸುಬ್ರಹ್ಮಣ್ಯನ ಕರೀರಿ ಅಂತ ಈ ಕಡೆ ಶ್ರೀವಲ್ಲಿ ತಂದೆ ತಾಯಿ ಹೇಳ್ತಾರೆ. ಈ ಕಡೆ ಶ್ರೀವಲ್ಲಿ ಕೂಡ ಅವಳು ಅವ್ರಿಗೋಸ್ಕರ ಮದುವೆ ಎಂಗೇಜ್ಮೆಂಟ್ಗೆ ತಯಾರಿಯಲ್ಲಿರ್ತಾಳೆ. ಈ ಕಡೆ ಸುಬ್ರಹ್ಮಣ್ಯ ಶ್ರಾವಣಿ ಜೊತೆ ಬರ್ತಿರೋದು ನೋಡಿ, ಶ್ರಾವಣಿ ಮದುವೆ ಬೇರೆ ಇರ್ತೈತೆ, ಸುಬ್ರಹ್ಮಣ್ಯ ಶ್ರಾವಣಿ ಕೂಡಿ ಬರ್ತಿರೋದು ನೋಡಿ ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ. ಅದರಲ್ಲಿ ಸುಬ್ರಹ್ಮಣ್ಯನ ಕೈ ಹಿಡ್ಕೊಂಡಂಥ ಶ್ರಾವಣಿನ ನೋಡಿ ಇನ್ನೂ ಶ್ರೀವಲ್ಲಿ ಒಂಥರ ಭಯ, ಒಂಥರ ಶಾಕ್. ಯಾಕಂದರೆ ಸುಬ್ರಹ್ಮಣ್ಯನ ಅಷ್ಟೊಂದು ಪ್ರೀತಿ ಮಾಡ್ತಿರ್ತಾಳೆ ಶ್ರೀವಳ್ಳಿ, ಮನಸಾರೆ ತುಂಬ ಹಚ್ಕೊಂಡಿರ್ತಾಳೆ ಶ್ರೀವಲ್ಲಿ. ಈ ಕಡೆ ಏನಿದು ಈ ಥರ ನಿಂತ್ಕೊಂಡ್ರೆ ಏನಂತ ಅರ್ಥ ಮಾಡ್ಕೋಬೇಕು, ಏನಂತ ಅರ್ಥ ಮಾಡ್ಕೋತೀರಾ? ಶ್ರಾವಣಿ ಸುಬ್ರಹ್ಮಣ್ಯನ ಮದುವೆ ಆಗಿದ್ದಾಳೆ, ಇದೇ ತಾನೇ ಅರ್ಥ ಮಾಡ್ಕೋಬೇಕು ಅಂತ ಸುಬ್ರಹ್ಮಣ್ಯನ ಅತ್ತೆ ಹೇಳ್ತಾರೆ. ಅಂದರೆ ಕೊಟ್ಟ ಅಂದ್ರೆ ಸುಬ್ರಹ್ಮಣ್ಯನ ಅಕ್ಕನ ಅತ್ತೆ ಹೇಳ್ತಾರೆ. ಆಗ ಒಂದು ಕ್ಷಣ ಶಾಕ್ ಆಗುತ್ತಾರೆ ಎಲ್ಲರೂ ಕೂಡ. ಇಷ್ಟೇ ಅವಳು ಮತ್ತು ನಮ್ಮ ಕಾರ್ತಿಕ ಮದುವೆ ಆಗಿದ್ದಾರೆ, ಗಂಡ ಹೆಂಡತಿ ಅಂದ್ಬಿಡ್ತಾರೆ. ಅಲ್ಲಿ ಶ್ರೀವಲ್ಲಿ ಮೂರ್ಛೆ ಬಂದು ಬಿದ್ದೋಗ್ಬಿಡ್ತಾಳೆ, ಅವಳಿಗೆ ತುಂಬ ನೋವಾಗಿರುತ್ತೆ. ಈ ಕಡೆ ಶ್ರೀವಲ್ಲಿ ಸುಬ್ರಹ್ಮಣ್ಯನ ಮದುವೆ ಆಗಬೇಕು, ಶ್ರೀವಲ್ಲಿ ಅಣ್ಣ ಸುಬ್ರಹ್ಮಣ್ಯನ ತಂಗಿನ ಮದುವೆ ಆಗಬೇಕು ಅನ್ನೋದು ಒಪ್ಪಿಗೆ ಆಗಿರುತ್ತೆ. ಅವರು ಕೂಡ ಆ ಮನೆತನದ ಮದುವೆನ ಮುರ್ಕೊಂಡು ಬಿಡ್ತಾರೆ ಕೋಪದಲ್ಲಿ. ಈ ಕಡೆ ಇಲ್ಲಿ ಸುಬ್ರಹ್ಮಣ್ಯ ತಾಯಿಗೂ ಕೂಡ ತುಂಬ ಶಾಕಾಗಿ ಕಣ್ಣೀರು ಹಾಕ್ತಿದ್ದಾಳೆ. ಯಾಕಂದರೆ ತನ್ನ ಮಗಳ ಮದುವೆನೂ ನಿಂತೋಯ್ತು. ಈ ಕಡೆ ಶ್ರೀವಲ್ಲಿ ನಮ್ಮ ಮನೆ ಸೊಸೆ ಆಗ್ಬೇಕಂತ ತುಂಬ ಆಸೆ ಪಟ್ಟಿರ್ತಾರೆ ಅವರು ಕೂಡ, ಅವ್ರಿಗೂ ತುಂಬ ತುಂಬ ನೋವಾಗುತ್ತೆ. ಈ ಕಡೆ ಶ್ರೀವಲ್ಲಿ ತಾಯಿ ತುಂಬ ಸಿಕ್ಕಾಪಟ್ಟೆ ಸುಬ್ರಹ್ಮಣ್ಯನ ಬೈದ್ಬಿಟ್ಟು ಮನೆಯಿಂದ ಆಚೆ ಹಾಕ್ತಾರೆ. ಈ ಕಡೆ ಸುಬ್ರಹ್ಮಣ್ಯ ತಂದೆ ಮಾತ್ರ ಅಮ್ಮವರೇ ಮನೆಗೆ ಬನ್ನಿ ಅಂತ ಮನೆಗೆ ಕರ್ಕೊಂಬರ್ತಾರೆ. ಮನೆ ತುಂಬಿಸ್ಕೋ ಸೊಸೆನ ಅಂತ ಹೇಳ್ತಾರೆ. ಇಲ್ಲಿ ಏನಂತ ಮಾತಾಡ್ತಿದ್ದೀರಾ, ಏನು ಒಳ್ಳೇದಾಗಿದೆ ಅಂತ ಇವಳನ್ನ ಮನೆ ತುಂಬಿಸ್ಕೊಳ್ಳಿ, ಆ ನಮ್ಮ ಮನೆಯನ್ನೇ ಮುರಿದು ಬಿಟ್ಲು, ಇನ್ನೂ ಏನು ಬಾಕಿ ಇದೆ ಅಂತ ಇವಳನ್ನ ಒಳಗೆ ಕರ್ಕೊಳ್ಳಿ ಅಂತ ತುಂಬ ಕೂಗಾಡ್ತಾಳೆ, ತುಂಬ ಬೈತಾಳೆ. ಹಾಗಾಗಿ ಯಾರೂ ಕೂಡ ಮನೆ ತುಂಬಿಸ್ಕೊಳ್ಳ, ಬೀಗ್ರೆ ನಾನು ತುಂಬಿಸ್ಕೊಳ್ಳ ಮನೇನ ಅಂತ ಹೇಳ್ಬಿಟ್ಟು ಬರ್ತಾಳೆ. ಬಂದುಬಿಟ್ಟು ತುಂಬಿಸ್ಕೊಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಇನ್ನೇನು ಮಣೆ ತುಂಬಿಸ್ಕೊ ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಎಲ್ಲ ಬಂದುಬಿಟ್ಟು ಸುಬ್ರಹ್ಮಣ್ಯನ ಅರೆಸ್ಟ್ ಮಾಡ್ತಾರೆ. ಸುಬ್ರಹ್ಮಣ್ಯನ ನಾ ಏನು ತಪ್ಪು ಮಾಡಿದ್ದೀನಿ ಅಂತ ಅಂದಾಗ, ಏ ಮಗನೇ ನಡಿಯೋ ಅಂತ ಅರೆಸ್ಟ್ ಮಾಡ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಈ ಕಡೆ ಶ್ರಾವಣಿ ತುಂಬ ಶಾಕು. ಮನೆ ಮಂದಿ ಎಲ್ಲ ಸುಬ್ರು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಅಂತ ಓಡೋಗ್ತಾರೆ. ಇಲ್ಲಿ ಎಲ್ಲ ಮಾತುಗಳನ್ನ ಕೇಳಿ ಹಾಗೂ ಸುಬ್ರಹ್ಮಣ್ಯ ಅರೆಸ್ಟ್ ಆಗಿರೋದು ಕೇಳಿ ತುಂಬ ಕಂಗಾಲಾಗಿ ನಿಂತು ಬಿಟ್ಟಿದ್ದಾಳೆ ಶ್ರಾವಣಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಶ್ರಾವಣಿ ಸುಬ್ರಹ್ಮಣ್ಯ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.